ಮುಡಾ ಹಗರಣದ ವಿರುದ್ಧ ದೋಸ್ತಿ ರಣಕಹಳೆಯನ್ನ ಮೊಳಗಿಸಿದೆ. ನಿನ್ನೆಯಿಂದ ಪಾದಯಾತ್ರೆಯನ್ನ ಆರಂಭ ಮಾಡಿದ್ದಾರೆ ದೋಸ್ತಿ ನಾಯಕರು. ಎರಡನೇ ದಿನಕ್ಕೆ ಕಾಲಿಟ್ಟಿದೆ ಮೈತ್ರಿ ನಾಯಕರ ಪಾದಯಾತ್ರೆ. ಡಿಸಿಎಂ ಡಿಕೆ ಶಿವಕುಮಾರ್ ತವರಲ್ಲೇ ಜಂಟಿ ಘರ್ಷಣೆ. ರಾಮನಗರದಲ್ಲಿ ದೋಸ್ತಿಗಳ ಅಬ್ಬರದ ಪಾದಯಾತ್ರೆ ನಡೀತಾ ಇದೆ. ನೇರ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀರಾ. ಬಿಡದಿಯಿಂದ ಶುರುವಾಗಲಿದೆ ಎರಡನೇ ದಿನದ ಪಾದಯಾತ್ರೆ. ಬಿಡದಿಯಿಂದ ಈಗಾಗಲೇ ಶುರುವಾಗ್ತಾ ಇದೆ ಪಾದಯಾತ್ರೆ. ಇವತ್ತು ಇಪ್ಪತ್ತು ಕಿಲೋಮೀಟರ್ ಸಂಚರಿಸ್ತಾರೆ ನಾಯಕರು. ಮುಡಾ ಹಗರಣದ ವಿರುದ್ಧ ದೋಸ್ತಿ ರಣಕಹಳೆಯನ್ನ ಮೊಳಗಿಸ್ತಾ ಇದೆ. ಎರಡನೇ ದಿನಕ್ಕೆ ಮೈತ್ರಿ ನಾಯಕರ ಪಾದಯಾತ್ರೆ ಕಾಲಿಟ್ಟಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ತವರಲ್ಲಿ ಪಾದಯಾತ್ರೆ ನಡೀತಾ ಇದೆ. ನಿನ್ನೆ ಕೆಂಗೇರಿಯಿಂದ ಬಿಡದಿವರೆಗೂ ಒಟ್ಟು ಹದಿನೇಳು ಕಿಲೋಮೀಟರ್ ಪಾದಯಾತ್ರೆ ನಡೆಸಿದ್ರು. ಇವತ್ತು ಸಹ ಪಾದಯಾತ್ರೆ ಮುಂದುವರಿತಾ ಇದೆ. ಬಿಡದಿಯಿಂದ ಇವತ್ತು ಶುರುವಾಗುತ್ತೆ ಎರಡನೇ ದಿನದ ಪಾದಯಾತ್ರೆ. ಇವತ್ತು ಇಪ್ಪತ್ತು ಕಿಲೋಮೀಟರ್ ಸಂಚರಿಸ್ತಾರೆ ದೋಸ್ತಿ ನಾಯಕರು. ಸರ್ಕಾರದ ಹಗರಣಗಳ ವಿರುದ್ಧ ನಡೀತಾ ಇರುವಂತಹ ಪಾದಯಾತ್ರೆ ಇದು. ನಿಖಿಲ್ ಕುಮಾರಸ್ವಾಮಿ, ವಿಜಯೇಂದ್ರ ಸೇರಿದಂತೆ ಹಲವು ನಾಯಕರು ಭಾಗಿಯಾಗಿದ್ದಾರೆ.
ಪಾಪ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ, ಅವ್ರ ಪ್ರಶ್ನೆಗಳಿಗೆಲ್ಲ ಉತ್ತರ ಕೂಡ ಸಾಮರ್ಥ್ಯ ಇದೆ.
ಸರ್, ಈ ಪಾದಯಾತ್ರೆ ಎರಡನೇ ದಿನ ಭಾಗಿಯಾಗ್ತಾ ಇದ್ರೆ ಹೇಗೆ ಅನಿಸ್ತಾ ಇದೆ? ಯಾಕಂದ್ರೆ ಕಾಂಗ್ರೆಸ್ನವರು, ಸಿದ್ದರಾಮಯ್ಯನವರೆಲ್ಲರೂ ಹೇಳ್ತಾ ಇದ್ದಾರೆ ಬಿಜೆಪಿ ಕಂದದಲ್ಲಿ ಆಗಿರುವಂತದ್ದು ಹಾಗೆ ಹೀಗೆ ಹೇಳುವಂತ ಉತ್ತರವನ್ನು ಕೊಟ್ಟಿದ್ದಾರೆ.
ಅವ್ರು ಬಿ ಜೆ ಪಿದಿರಲಿ, ಇವ್ರು ಮಾಡಿದಾರಲ್ಲ ಅದು ಹೇಳ್ಬೇಕಲ್ಲ. ಆ ಕಾರಣ ಹೇಳಿದ್ರಾಗಲ್ಲ, ನೀವು ಮಾಡಿರೋ ತಪ್ಪೇನು ಅದನ್ನ ಹೇಳ್ಬೇಕಲ್ಲ. ನಮಸ್ತೆ ನಮಸ್ಕಾರ. ನಿಮಗೆ ನೀವೇ ನೋಡ್ತಾ ಇದ್ದೀರಲ್ಲ ಹೇಗಿದೆ ರೆಸ್ಪಾನ್ಸ್ ಅಂತ ಹೇಳಿ. ಹಾ ಹೌದೌದು,
ಈಗಾಗಲೇ ಎರಡನೇ ದಿನದ ಪಾದಯಾತ್ರೆ ಶುರುವಾಗಿದೆ. ಎಚ್ ಡಿ ಕುಮಾರಸ್ವಾಮಿಯವರು ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ಇಪ್ಪತ್ತು ಕಿಲೋಮೀಟರ್ ಜೆಡಿಎಸ್ ಹಾಗೆ ಬಿಜೆಪಿಯ ನಾಯಕರು ಪಾದಯಾತ್ರೆಯನ್ನ ನಡೆಸ್ತಾರೆ. ನಿನ್ನೆ ಕೆಂಗೇರಿಯಿಂದ ಬಿಡದಿವರೆಗೂ ಸಹ ಪಾದಯಾತ್ರೆ ನಡೆದಿತ್ತು.
ಅವರು ಸಮಾವೇಶ ಪಾಪ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ, ಅವ್ರ ಪ್ರಶ್ನೆಗಳಿಗೆಲ್ಲ ಉತ್ತರ ಕೂಡ ಸಾಮರ್ಥ್ಯ ಇದೆ.
ಸರ್, ಈ ಪಾದಯಾತ್ರೆ ಎರಡನೇ ದಿನ ಭಾಗಿಯಾಗ್ತಾ ಇದ್ರೆ ಹೇಗೆ ಅನಿಸ್ತಾ ಇದೆ? ಯಾಕಂದ್ರೆ ಕಾಂಗ್ರೆಸ್ನವರು, ಸಿದ್ದರಾಮಯ್ಯನವರೆಲ್ಲರೂ ಹೇಳ್ತಾ ಇದ್ದಾರೆ ಬಿಜೆಪಿ ಕಂದದಲ್ಲಿ ಆಗಿರುವಂತದ್ದು ಹಾಗೆ ಹೀಗೆ ಹೇಳುವಂತ ಉತ್ತರವನ್ನು ಕೊಟ್ಟಿದ್ದಾರೆ.
ಅವ್ರು ಬಿ ಜೆ ಪಿದಿರಲಿ, ಇವ್ರು ಮಾಡಿದಾರಲ್ಲ ಅದು ಹೇಳ್ಬೇಕಲ್ಲ. ಆ ಕಾರಣ ಹೇಳಿದ್ರಾಗಲ್ಲ, ನೀವು ಮಾಡಿರೋ ತಪ್ಪೇನು ಅದನ್ನ ಹೇಳ್ಬೇಕಲ್ಲ. ನಮಸ್ತೆ ನಮಸ್ಕಾರ.
ನಿಮ್ಮ ನೀವೇ ನೋಡಿ.
ಜೊತೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರಣ್ಣ ಅವರು ಕೂಡ ಜೊತೆಯಲ್ಲಿ ಇದ್ದಾರೆ. ಸಾಕಷ್ಟು ಜನ ಎರಡು ಪಕ್ಷದ ಮುಖಂಡರುಗಳು ಈಗ ತಾನೇ ಬಹುಶಃ ನಿಮ್ಮನ್ನೆಲ್ಲರನ್ನು ಕುರಿತು ಮಾತನಾಡಿದ್ದಾರೆ. ಎರಡು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ನಿನ್ನೆ ದಿನ ನಮ್ಮ ಹೋರಾಟಕ್ಕೆ ಮತ್ತೊಬ್ಬರು ರೈತ ನಾಯಕರು, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ bs yediyurappa ಸಾಹೇಬ್ರ ಒಂದು ನೇತೃತ್ವದಲ್ಲಿ, ಮಾನ್ಯ ಕುಮಾರಣ್ಣ ಅವರ ಒಂದು ನೇತೃತ್ವದಲ್ಲಿ ನಿನ್ನೆ ಎಲ್ಲರೂ ಕೂಡ ಹದಿನಾರು ಕಿಲೋಮೀಟರ್ ಬಿಡದಿವರೆಗೂ, ಫ್ರಮ್ ಕೆಂಗೇರಿ ಟು ಬಿಡದಿ ಇವತ್ತು ನಮ್ಮ ಜೊತೆಯಲ್ಲಿ ಹೆಜ್ಜೆಯನ್ನು ಹಾಕಿದ್ದೀರಿ. ಇವತ್ತು ಇಪ್ಪತ್ತೆರಡು ಕಿಲೋಮೀಟರ್ ಅಪ್ ಟು ಕೆಂಗಲ್ವರೆಗೂ ಇವತ್ತು ನಮ್ಮ ಜೊತೆಯಲ್ಲಿ ಹೆಜ್ಜೆ ಹಾಕ್ಲಿಕ್ಕೆ ನೀವೇನು ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದೀರಿ. ಈ ಒಂದು ಹೋರಾಟ ಕೇವಲ ಪಾದಯಾತ್ರೆಗೆ ಮಾತ್ರ ಸೀಮಿತ ಆಗ್ತಕ್ಕಂಥದ್ದು ಅಷ್ಟೇ ಅಲ್ಲ, ಇದನ್ನ ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ತಕ್ಕಂಥದ್ದೇ ಇವತ್ತು ಈ ಹೋರಾಟದ ಮುಖ್ಯ ಗುರಿ, ಮುಖ್ಯ ಉದ್ದೇಶ ಅಂತಕ್ಕಂಥದ್ದನ್ನ ತಿಳಿಸ್ತಾ, ಇನ್ನು ಸಾಕಷ್ಟು ಇವತ್ತು ನಾವು ಹೆಜ್ಜೆ ಹಾಕಬೇಕಾಗಿದೆ. ಜೊತೆಯಲ್ಲಿ ರಾಮನಗರದ ಹಳೆ ಬಸ್ ಸ್ಟ್ಯಾಂಡ್ ಬಳಿ ಯಡಿಯೂರಪ್ಪ ಸಾಹೇಬರು ಹಾಗೂ ಮಾನ್ಯ ಕುಮಾರಣ್ಣವರು, ವಿಜೇಂದ್ರರವರು, ನಾವೆಲ್ಲರೂ ಕೂಡ ಮಾತನಾಡ್ತೇವೆ. ಅತಿ ಹೆಚ್ಚು ಸಮಯ ತಗೊಳ್ತಕ್ಕಂಥದ್ದಿಲ್ಲ. ಇಲ್ಲಿ ಕುಮಾರಣ್ಣವ್ರಿಗೆ ಮಾತನಾಡೋದಕ್ಕೆ ಈಗ ಮೈಕನ್ನ ಕೊಡ್ತೇವೆ. ವಿಜೇಂದ್ರ ಸಾಹೇಬರು ಮಾತನಾಡ್ತಾರೆ, ಒಂದೇ ನಿಮಿಷ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಮೈಸೂರು ಚಲೋ, ಏ ಅಣ್ಣ ಸುಮ್ ಕೂತೋಳ. ಮೈಸೂರು ಚಲೋ ಈ ಬೃಹತ್ ಹೋರಾಟದ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕೇಂದ್ರದ ಸಚಿವರು, ಜಾತ್ಯತೀತ ಜನತಾದಳದ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರೇ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಅವರೇ, ಸತೀಶ್ ರೆಡ್ಡಿ ಅವರೇ, ಜಾತ್ಯತೀತ ಜನತಾದಳದ ಯುವ ಮುಖ ಯುವ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರೇ, ಸುರೇಶ್ ಬಾಬು ಅವರೇ, ಮಂಜುನಾಥ್ ರವರೇ, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಕೃಷ್ಣಪ್ಪನವರೇ, ಶ್ರೀರಾಮುಲು ಅವರೇ, ಮಹೇಶಣ್ಣ ಅವರೇ, ಗೋಪಾಲಯ್ಯನವರಿದ್ದಾರೆ, ಕುಡ್ ಅಶ್ವಥ್ ನಾರಾಯಣ ಅವರಿದ್ದಾರೆ, ಎರಡೂ ಪಕ್ಷದ ಎಲ್ಲ ಹಿರಿಯ ಮುಖಂಡರೇ, ಕಾರ್ಯಕರ್ತ ಬಂಧುಗಳೇ, ಮೈಸೂರು ಚಲೋ ನಿನ್ನೆಯಿಂದ ಬಹಳ ಯಶಸ್ವಿಯಾಗಿ ಇವತ್ತು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ನಿನ್ನೆ ನಾಡಿನ ಅಧಿದೇವತೆ ತಾಯಿ ಚಾಮುಂಡೇಶ್ವರಿಯಲ್ಲಿ ಪೂಜೆನ ಸಲ್ಲಿಸಿ ಇವತ್ತು ಪಾದಯಾತ್ರೆ ಇವತ್ತು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಎರಡನೇ ದಿನಕ್ಕೆ ಕಾಲಿಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಆಡಳಿತ ಪಕ್ಷ ಆಗಿರ್ತಕ್ಕಂಥ ಕಾಂಗ್ರೆಸ್ ಅವರು
ನಮ್ಮ ಪಾದಯಾತ್ರೆ ನೋಡಿ ಕಾಂಗ್ರೆಸ್ಗೆ ಗಾಬರಿಯಾಗಿದೆ. ಕಾಂಗ್ರೆಸ್ ಉತ್ತರ ಕೊಡುವ ಬದಲು ಬೆದರಿಕೆ ಹಾಕ್ತಾ ಇದೆ. ಸರ್ಕಾರದ ವಿರುದ್ಧ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಈ ರೀತಿ ಆಕ್ರೋಶ ಹೊರಹಾಕಿದ್ದಾರೆ. ಡಿಕೆಶಿ ಅವರೇ ಅಧಿಕಾರದಲ್ಲಿದ್ದು ವಿಪಕ್ಷಕ್ಕೆ ಪ್ರಶ್ನೆ ಕೇಳಬೇಡಿ, ನೀವು ಉತ್ತರ ಕೊಡೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ಡಿಸಿಎಂ ಡಿಕೆಶಿ ವಿರುದ್ಧವೂ ಈ ರೀತಿ ವಿಜಯೇಂದ್ರ ಗುಡುಗಿದ್ದಾರೆ.
ನಾನು ಕೂಡ ಮೊದಲ ದಿನದ ನಮ್ಮ ಪಾದಯಾತ್ರೆ ಬಹಳ ಯಶಸ್ವಿಯಾಗಿ ನಡೆದಿದೆ. ಇವತ್ತು ಇನ್ನೂ ಕೂಡ ಹೆಚ್ಚು ಉತ್ಸಾಹ, ಜೋಶ್ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಕಾಣ್ತಾ ಇದೆ. ನೋಡ್ತಾರೆ, ಈಗಾಗಲೇ ಒಳ್ಳೆ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ. ನಮ್ಮ ಕಾರ್ಯಕರ್ತರು ತಮಾಷೆ ಮಾಡ್ತಾ ಇದ್ರು, ಏನಪ್ಪ ಏನು ಸರ್ಕಾರ ತರ್ತಾ ಇದ್ದೇವೆ ಬಿಜೆಪಿ ಜೆ ಡಿ ಎಸ್ ಸರ್ಕಾರ, ಆ ರೀತಿ ಒಂದು ಉತ್ಸಾಹ ಇವತ್ತು ಕಾಣ್ತಾ ಇದೆ. ಮತ್ತೊಂದು ಕಡೆ ಆಡಳಿತ ಪಕ್ಷದ ಸದಸ್ಯರು ಗಾಬರಿ ಆಗಿದ್ದಾರೆ. ಇವತ್ತು ನಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ವಿರೋಧ ಪಕ್ಷದವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾನು ತಮ್ಮ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮುಖ್ಯಮಂತ್ರಿಗಳನ್ನ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ. ನಾವು ವಿರೋಧ ಪಕ್ಷ, ನಮ್ಮ ಪ್ರಶ್ನೆಗೆ ರಾಜ್ಯದ ಜನರ ಪರವಾಗಿ ನಾವು ಕೇಳ್ತಕ್ಕಂಥ ಪ್ರಶ್ನೆಗೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಉತ್ತರವನ್ನ ನೀಡಬೇಕು. ಅದ್ರ ಬದಲಾಗಿ ನಮಗೇನೆ ಪ್ರಶ್ನೆ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಹಾಸ್ಯಾಸ್ಪದ. ಸದನದಿಂದನೂ ಅಧಿವೇಶನದಿಂದ ಕೂಡ ಓಡೋಗ್ತಕ್ಕಂಥ ಪ್ರಯತ್ನ ಮಾಡಿದ್ರಿ, ಅಲ್ಲೂ ಕೂಡ ನಮ್ಮ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ. ಇವತ್ತು ಕೂಡ ಇನ್ನೂ ಪ್ರಶ್ನೆಗೆ ಉತ್ತರ ನೀಡ್ತಾ ಇಲ್ಲ. ಹಾಗಾಗಿ ನಾವು ಬಿಡೋದಿಲ್ಲ. ಈ ನಮ್ಮ ಪಾದಯಾತ್ರೆ ಮುಖೇನ ಇವ್ರಿಗೆ ಏನು ಯಾವ ರೀತಿ ಚಾಟಿ ಬೀಸಬೇಕು, ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಅದು ನಾವು ಮಾಡ್ತೇವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.